ಬಹಳ ಖುಷಿ ಅನ್ಸುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಮೊದ್ಲಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಸಮಟೈಮ್ಸ್ ಎಲ್ಲಾ ಕಾರ್ಯಕ್ರಮಗಳಿಗೂ ಕರೆದಾಗ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಕಡೆಯಿಂದ ಅಟೆಂಡ್ ಮಾಡಕ್ಕಾಗಲ್ಲ. ಅವು ಎಲ್ಲೋ ಒಂದ್ ಕಡೆ ಬೇಸರ ಇರುತ್ತೆ, ಪಾಪ ಎಷ್ಟು ಕನ್ಸು ಇಟ್ಕೊಂಡಿರ್ತಾರೆ ಏನು ಅಂತ. ಅಂಡ್ thank you Praveen ಗೆಳೆಯ, ಯಾಕಂದ್ರೆ ನಾನು ಕೂಡ ಒಂದಿಷ್ಟು ಬಿಡುವಿದ್ದೆ ಈ ಸಂದರ್ಭದಲ್ಲಿ. ಬಹಳ ಖುಷಿ ಅನ್ಸುತ್ತೆ ಈ ಒಂದು ಟ್ರೈಲರ್ ಲಾಂಚ್ ಮಾಡಕ್ಕೆ. ಮೊದಲಿಗೆ ನಾನು ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಅದು ಬಹಳ ಹುಡುಗಾಟ ಅಲ್ವೇ ಅಲ್ಲ, ಅದು ಬಹಳ ಕಷ್ಟ. ಹುಡುಗಾಟ ಅಲ್ಲ, ಒಂದು ಹೊಸ ತಂಡವನ್ನ ಕಟ್ಕೊಂಡು ನಿರ್ಮಾಪಕರಿಗೆ ಕತೆ ಹೇಳಿ ಅಂಡ್ ಅದನ್ನ ಒಪ್ಸಿ ಒಂದು ಟೀಮ್ ನ ಫಾರ್ಮ್ ಮಾಡ್ಕೊಂಡು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಮಾಡೋದು ಬಹಳ ಕಷ್ಟ. ಟ್ರೈಲರ್ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಔಟ್ಸ್ಟ್ಯಾಂಡಿಂಗ್ ಆಗಿದೆ, ಮೇಕಿಂಗ್ ತುಂಬಾ ಚೆನ್ನಾಗಿದೆ ಅಂಡ್ ಒಳ್ಳೆ ಕ್ವಾಲಿಟಿ ಇದೆ, ಥ್ರಿಲ್ಲಿಂಗ್ ಆಗಿದೆ, ಏನೋ ಇಂಟೆನ್ಸ್ ಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಅಂಡ್ ಎಸ್ಪೆಷಲಿ ಆಕ್ಷನ್ ಎಲಿಮೆಂಟ್ಸ್ ಎಲ್ಲ ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ. ಆಕ್ಚುಲಿ ಹಾರರ್ ಸಿನಿಮಾ ಅನ್ನೋಕ್ಕಿಂತ ಒಂದು ಆಕ್ಷನ್ ಹೀರೋಯಿನ್ ಸಿನಿಮಾ ಅಂತ ಅನ್ಸುತ್ತೆ, ಎಸ್ಪೆಷಲಿ ಆ ಸಾಂಗ್ ವಿಜುವಲ್ಸ್ ಎಲ್ಲ ನೋಡಿದಾಗ. All the very best to the entire team. ಮೊದಲಿಗೆ ಎಲ್ಲಾರ ಕೆಲಸನೂ ಎದ್ ಕಾಣಿಸ್ತಾ ಇದೆ ಟ್ರೈಲರ್ ಅಲ್ಲಿ, ಎಲ್ಲರ ಬಗ್ಗೆನೂ ಮಾತಾಡ್ಬೇಕಂತ ಅನಿಸ್ತಾ ಇದೆ. ಮೊದಲಿಗೆ ನವೀನ್ ಸರ್ ನಿರ್ದೇಶಕರು, ನಿಮ್ಗೆ ಅಭಿನಂದನೆಗಳು. ಯಾಕಂದ್ರೆ ಒಬ್ಬ ನಿರ್ದೇಶಕ ಸಿನಿಮಾ ರಿಲೀಸ್ ಮಾಡಿ ಜನಗಳು ಅದನ್ನ ತಗೊಂತಾರ ಇಲ್ವಾ, ಅದೇನ್ ಸಿಗುತ್ತೆ, ಆ ಕ್ರೆಡಿಟ್ ಸಿಗುತ್ತಾ ಅಂಡ್ ಖುಷಿ ಪಡ್ತಾ ಸಪೋರ್ಟ್ ಮಾಡ್ತಾರ, ಅದೆಲ್ಲದಕ್ಕಿಂತ ಮಿಗಿಲಾಗಿ ಒಬ್ಬ ನಿರ್ದೇಶಕ ಒಂದು ಚಿತ್ರವನ್ನ ಹೊಸ ನಿರ್ದೇಶಕ ಎಸ್ಪೆಷಲಿ ಕನಸು ಕಟ್ಕೊಂಡು ಒಂದ್ ಸಿನಿಮಾ ಮುಗಿಸಿ ಥಿಯೇಟರ್ ತಗೊಬರೋದೇ ದೊಡ್ಡ ಸಾಧನೆ ನನ್ನ ಪ್ರಕಾರ. ಸೊ ನಾನು ಯಾವಾಗ್ಲೂ ಹೊಸ ಡೈರೆಕ್ಟರ್ಗೆ ಫಸ್ಟ್ ಕಂಗ್ರಾಟ್ಸ್ ಹೇಳ್ತೀನಿ ಯಾವಾಗ್ಲೂ. ನಿಮ್ಗೆ ಕಂಗ್ರಾಟ್ಸ್ ಸರ್. ಅಂಡ್ ಮುಂದಿನ ಸಿನಿಮಾಗಳು ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ಈ ಸಿನಿಮಾ ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ. ಒಂದು ಪವರ್ಫುಲ್ ಟೈಟಲ್. ನನ್ಗೆ ಗೆಳೆಯ ಹೇಳಿದ ತಕ್ಷಣ ನಾ ನಿನ್ನ ಬಿಡಲಾರೆ ಅಂದ ತಕ್ಷಣ ಎಲ್ಲ ಮೆಲ್ಕಾಗ್ತಾ ಇತ್ತು. ಹಿಂದೆ ಲಕ್ಷ್ಮಿ ಮೇಡಮ್ ಅವರ ಒಂದು ಪಾತ್ರ ಇರ್ಬೋದು, ಅನಂತ್ ನಾಗ್ ಸರ್ ಅವರ ಒಂದು ಪಾತ್ರ ಇರ್ಬೋದು. ಅಂಡ್ ಅಂತ ಒಂದು ಪವರ್ಫುಲ್ ಟೈಟಲ್ ಇಟ್ಕೊಂಡು ಅದನ್ನ ಅದೆಲ್ಲೂ ಕೂಡ ನೆನಪಾಗದೇ ಇರೋ ತರ ಒಂದು ಟ್ರೈಲರ್ ಕಟ್ ಮಾಡೋದನ್ನೇ ಬಿಗ್ಗೆಸ್ಟ್ ಚಾಲೆಂಜ್. ಅಂಡ್ ಈ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂತಂದ್ರೆ ಒಂದು ಹಾರರ್ ಸಿನಿಮಾ ಅಂತಂದ್ರೆ it's not so easy. ಜನಗಳನ್ನ ನಗ್ಸೋದು, ಅಳಿಸೋದು, ಇವೆಲ್ಲದಕ್ಕಿಂತ ಮಿಗಿಲಾಗಿ ಅವ್ರನ್ನ ಭಯ ಪಡಿಸೋದು ಇದೆಯಲ್ಲ, ಅದು ಬಿಗ್ಗೆಸ್ಟ್ ಆರ್ಟ್, ಬಹಳ ಕಷ್ಟ ಅದು. ಸೊ ಆ ತರ ನೋಡಿದಾಗ ಖಂಡಿತ ವೆರಿ ಪ್ರಾಮಿಸಿಂಗ್ ಟ್ರೈಲರ್ ಅಂತ ಅನಿಸ್ತು. ಅದಕ್ಕೆ ಅಭಿನಂದನೆಗಳು ನವೀನ್ ಸರ್, ಶುಭವಾಗ್ಲಿ. ಅಂಡ್
ನಾ ನಿನ್ನ ಬಿಡಲಾರೆ ಇದೇ ನವೆಂಬರ್ 29ಕ್ಕೆ ರಿಲೀಸ್ ಆಗ್ತಾ ಇದೆ. ಇಲ್ಲಿ ಭಯ ಅನ್ನೋದಕ್ಕಿಂತ ಜಾಸ್ತಿ ತುಂಬಾ ಕಾನ್ಫಿಡೆನ್ಸ್ ಇದೆ. ಪ್ರೀವಿಯಸ್ ಮೂರು ಸಿನಿಮಾ ಮಾಡಿದ್ದೆ, ಅಷ್ಟೊಂದು ಬೆಳಕಿಗೆ ಬಂದಿರಲಿಲ್ಲ. ಈ ಒಂದು ಸಿನಿಮಾ ಮುಖಾಂತರ ನಾನು ಬೆಳಕಿಗೆ ಬರ್ತೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅಷ್ಟೊಂದು ಪವರ್ಫುಲ್ ಆಗಿರೋಂಥ ಕಂಟೆಂಟು, ಪಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲಿ ಶ್ರದ್ಧೆ ಮತ್ತೆ ಪ್ರಾಮಾಣಿಕತೆ ಇರುತ್ತೆ, ಅಲ್ಲಿ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಚೇತನ್ ಸರ್, ನೀವು ಇವತ್ತು ಆ ಒಂದು ದೇವ್ರ ರೂಪದಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿದ್ದೀರಾ sir. Seriously, thank you so much. ನಮ್ಗೆ ಇದೊಂದು ಧೈರ್ಯ ಮತ್ತೆ ತುಂಬಾ ಉತ್ಸಾಹ ಭರಿತ ಆಗಿದೆ sir. Thank you so much. And ನೀವು ನನ್ನ ಒಂದು ಕ್ರಶ್ ಸಿನಿಮಾಗೆ ಒಂದು ವಿಡಿಯೋ ಮಾಡೋ ಮುಖಾಂತರ ಒಂದು ಬೈಟ್ಸ್ ಕೊಟ್ಟಿದ್ರಿ sir. Thank you so much. And yes, ಇದು ಹೇಳ್ಬೇಕು ಹೇಳೋ ಗೊತ್ತಿಲ್ಲ, ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ದೆ, ಫೇಸ್ಬುಕ್ ಅಲ್ಲಿ ಪೋಸ್ಟ್ ಇಟ್ಟಿದ್ದೆ. ಚೇತನ್ ಸರ್ ಮತ್ತೆ ತರುಣ್ ಸರ್ ಎಲ್ಲ ಹಿಂಗೆ ನಮ್ಮನ್ನ ಸಿನಿಮಾಗೆ ಪ್ರಮೋಟ್ ಮಾಡ್ತಾ ಇದಾರೆ ಅಂತ ಹೇಳಿದ್ದೆ. ಸೊ ನನ್ನ ಒಬ್ಬ ಕೆಲವು ಜನ ಫ್ರೆಂಡ್ಸು, ಮಚ ಕೇಳು, ಕೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿದ್ರು. ಸೊ ಒಂದ್ ಮಾತು ಕೇಳ್ತೀನಿ, ತಪ್ಪಾಗಿದ್ರೆ ಕ್ಷಮಿಸಿ. ನಿಮ್ ಸಿನಿಮಾದಲ್ಲಿ ಒಂದು ಚಾನ್ಸ್ ಕೊಡಿ ಸರ್, ದಯವಿಟ್ಟು ಸರ್.
ಕೇಳೋದ್ರಲ್ಲಿ ಖಂಡಿತ ತಪ್ಪೇ ಇಲ್ಲ.
ನಾರ್ತ್ ಕರ್ನಾಟಕ ಸರ್ ನನ್ನ ಊರು. ಸುಮಾರು ಒಂದು 70 ವರ್ಷ ಶೋಗಳು ಮಾಡಿದ್ದೀನಿ.
ಮೈಕ್ ಹತ್ರ, ಮೈಕ್ ಹತ್ರ.
ಬೀದಿ ನಾಟಕಗಳು ಮಾಡಿದ್ದೀನಿ. ಆಮೇಲೆ ಮೂರು ಸಿನಿಮಾ ಮಾಡಿದ್ದೀನಿ. ನಾನೊಂದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಮಾಡ್ಬೇಕಂತ ಬಂದವನು. ಆ ದೇವ್ರ ದಯೆಯಿಂದ ಮೂರು ಸಿನಿಮಾ ಲೀಡಾಗೆ ಮಾಡಿದ್ದೀನಿ. ಸೊ ಈ ಒಂದು ಸಿನಿಮಾ ಮುಖಾಂತರ ಒಂದು ಪವರ್ಫುಲ್ ಆಗಿದ್ದ ಕ್ಯಾರೆಕ್ಟರ್ ಸಿಕ್ಕಿದೆ. ಕೇಳೋದ್ರಲ್ಲೇ ತಪ್ಪಿಲ್ಲ ಅಂತ ಅನಿಸ್ತು. ದಯವಿಟ್ಟು ನನಗೆ ಮೇನ್ ಲೀಡ್ ಅಂತಾನೆ ಇಲ್ಲ, ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಕೊಡಿ ಸರ್ ಅಂತ ಹೇಳ್ತೀನಿ. ಸಾರಿ, ಸ್ವಲ್ಪ ಇಮೋಷನಲ್ ಆದೆ. ಅಂಡ್ ಡಿಫ್ರೆಂಟ್ ಡ್ಯಾನಿ ಸರ್, ನಿಮ್ ಜೊತೆ ವರ್ಕ್ ಮಾಡಬೇಕಂತ ಒಂದು ಕನಸಿದೆ ಸರ್. ದಯವಿಟ್ಟು ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಕೊಡಿ ಸರ್ ಕೇಳ್ತೀನಿ. <laughs> ಎಸ್, ಪ್ರೀವಿಯಸ್ ಸಿನಿಮಾ ಮೂರು ಸಿನಿಮಾ ಮಾಡಿದ್ದೀನಿ. ಈ ಒಂದು ಸಿನಿಮಾದಲ್ಲಿ ತುಂಬಾ ಒಂದು ಪವರ್ಫುಲ್ ಆಗಿಂತ ಕ್ಯಾರೆಕ್ಟರ್ ಇದೆ, ಒಂದು ಜವಾಬ್ದಾರಿ ಇರುವಂತ ಒಂದು ಕ್ಯಾರೆಕ್ಟರ್ ಇದೆ. ಚೆನ್ನಾಗಿ ನಿಭಾಯಿಸಿದ್ದೀನಿ, ಒಂದು ತೃಪ್ತಿ ಕೊಟ್ಟಿದೆ. ಚೆನ್ನಾಗಿ ನಿಭಾಯಿಸಿದ್ದೀನಿಕ್ಕಿಂತ ನನ್ನಲ್ಲಿರುವ ಒಂದು ಕಲೆನ ನವೀನ್ ಸರ್ ತೆಗ್ಸಿದ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೋರ್ ದನ್ that, ಅವರೊಬ್ರು ಚೆನ್ನಾಗಿ ಕತೆ ಬರೀತಾರೆ, ಮತ್ತೆ ಲಿರಿಕ್ಸ್ ಬರೀತಾರೆ, ಡೈಲಾಗ್ ಬರೀತಾರೆ, ಕೋರಿಯೋಗ್ರಫಿ ಮಾಡ್ತಾರೆ. ಅಷ್ಟೊಂದು ಟ್ಯಾಲೆಂಟ್ ಇರೋಂಥ ಮನುಷ್ಯ. ಟ್ಯಾಲೆಂಟ್ ಅಂತ ಹೇಳೋಕ್ಕಿಂತ ಒಂದು ಜ್ಞಾನ ಉಳ್ಳಂತ ಮನುಷ್ಯ. ಜ್ಞಾನ ಒಂದು ಭಂಡಾರನೇ ಇದೆ ಅವ್ರ ತಲೆಯಲ್ಲಿ. ಸೊ ಇವಾಗ ಮುಂಬರುವಂತ ಕಲಾವಿದರಿಗೆ, ಪ್ರೊಡ್ಯೂಸರ್ಸ್ಗೆ ಒಬ್ಬ ಅದೃಷ್ಟದ ಡೈರೆಕ್ಟರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್ ನವೀನ್, ನಿಮ್ಮ ಡೆಬ್ಯೂ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. Visual media, digital media, print media ಎಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಆ್ಯಂಡ್ ಚೇತನ್ ಸರ್, ಶ್ರೀಧರ್ ಸರ್, ನಮಸ್ಕಾರ ಸರ್. ಎಲ್ರಿಗೂ, Danny master, Sharath sir and Raghu sir, ಎಲ್ರಿಗೂ, ಮಾಂತೇಶ್ ಸರ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಟ್ರೇಲರ್ ನೋಡಿದಾಗಲೇ ನನಗೆ ಇವಾಗ ಒಂದು ಡೈಲಾಗ್ ನೆನಪಾಯ್ತು. ತುಂಬಾ ಆತ್ಮವಿಶ್ವಾಸದಿಂದ, ತುಂಬಾ ದೃಢ ನಿಶ್ಚಲದಿಂದ ಆ್ಯಂಡ್ ತುಂಬಾ ಹೆಮ್ಮೆಯಿಂದ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಅದು ನನ್ನ ಸಿನಿಮಾದಲ್ಲ, ಬೇರೆ ಸಿನಿಮಾದು.
ये तो सिर्फ ट्रेलर है, ಪಿಕ್ಚರ್ अभी बाकी है मेरे दोस्त. ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದು ಏನ್ ನೋಡಿದಿರಲ್ಲ, ಇದಕ್ಕೂ 100 ಟೈಮ್ಸ್ ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಈ ಸಿನಿಮಾ ನಾನು ಯಾಕೆ ಈ ಡೈಲಾಗ್ ಹೇಳಿದೆ ಅಂತ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಅಂಡ್ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ತುಂಬಾ ಮಾತಾಡ್ಬಿಟ್ಟಿದ್ದೆ. ಸೊ ಡೈರೆಕ್ಟರ್ ಸರ್, ಪ್ಲೀಸ್ stage ಮೇಲೆ ಬರ್ತೀರಾ?
ನವೀನ್ ಸರ್ ಬನ್ನಿ, ಹಾಗೆ ಡಿಸ್ಟ್ರಿಬ್ಯೂಟರ್ ಆಗಿರೋ ಸುಮನ್ ಸರ್.
ನಾನು ಎಲ್ರಿಗೂ ಯಾಕೆ ಸ್ಟೇಜ್ ಮೇಲೆ ಕರಿತಾ ಇದ್ದೀನಿ ಅಂತಂದ್ರೆ,
ಸುಮನ್ ಸರ್.
ಯಾಕೆ ಸ್ಟೇಜ್ ಮೇಲೆ ಕರಿತಾ ಇದ್ದೀನಿ ಅಂತಂದ್ರೆ, first of all four pillars ಅಂತ ಹೇಳ್ತಾರೆ ಸಿನಿಮಾ ಮಾಡ್ಬೇಕಾದ್ರೆ. Four pillars are very important. ನನ್ನ ಜಾಗದಲ್ಲಿ ನಾನು ನನ್ನ ತಾಯಿಗೆ ಇಡಕ್ ಇಷ್ಟಪಡ್ತೀನಿ, ಶ್ರೀಮತಿ ಭಾರತಿ ಬಾಳಿ. ಸೆಕೆಂಡ್ ಬರ್ತಾರೆ ನಮ್ ಡೈರೆಕ್ಟರ್. ಆ ಸಿನಿಮಾ ನಾನು ಮಾಡ್ಬೇಕು ಅಂತ ಅಂದಾಗ ಇವ್ರು ಇಲ್ದೇನೆ ಸಿನಿಮಾ ಕಂಪ್ಲೀಟ್ ಆಗಕ್ ಸಾಧ್ಯನೇ ಇಲ್ಲ. ಸೊ thank you sir, ಒಂದ್ ಒಳ್ಳೆ ಸ್ಕ್ರಿಪ್ಟ್ ಮಾಡಿದೀರಾ ಅಂಡ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಏನ್ ಟೇಬಲ್ ವರ್ಕ್ ಮಾಡಿದ್ರು ಸರ್, ಅದೇ ತೆರೆ ಮೇಲೆ ಕಾಣಿಸುತ್ತೆ. ಸೊ ಹಾಗಾಗಿ ಒಂದ್ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನ್ಗಿದೆ. ಅಂಡ್ ಅಮ್ಮಂಗ್ನು ಅಷ್ಟೇ ಹ್ಯಾಪಿ ಆಗಿದ್ದಾರೆ ಅವರು. ನನ್ನ ಮಗಳು ಮಾಡ್ಬೇಕು ಅಂತ ಅಂದಿದ್ಲು, ಅದು ಮಾಡಿ ತೋರಿಸಿದಾಳೆ ಅಂತ. So and third, the most important person is production manager Chetan sir ಅವರು. ಯಾಕಂತಂದ್ರೆ ನಾವು ಹೊಸಬ್ರು ಆದ್ಮೇಲೆ, ಹೊಸಬ್ರು ಆಗಿರೋದ್ರಿಂದ ನಮ್ಮ ಹತ್ರ ಜಾಸ್ತಿ ಅಷ್ಟು ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಸೊ ಒಂದು right production manager is so important ಅಂತ ನನ್ಗೆ ಈ ಸಿನಿಮಾದಲ್ಲೇ ಗೊತ್ತಾಗಿತ್ತು. ಸೊ thank you sir. ಏನೇ ಬೇಕಾಗಿದ್ರು ಅಲ್ಲೇ ಆನ್ ಸ್ಪಾಟ್ ಅಲ್ಲಿ ಇರ್ತಿತ್ತು. ಯಾರನ್ನೇ ಕಾಲ್ ಮಾಡಿ ಕರಿಬೇಕಾದ್ರೂ ದಿಢೀರ್ ಅಂತ ಒಂದು ಫೋನ್ ಕಾಲ್ ಹಾಕಿದ್ರೆ ಬಂದ್ಬಿಡ್ತಿದ್ರು. ಸೊ ಆ ತರದ ಪ್ರೊಡಕ್ಷನ್ ಮ್ಯಾನೇಜರ್ ನಮ್ಗೆ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಇದೆ. ಅಂಡ್ ಸಿನಿಮಾ ಮಾಡಿದ್ಮೇಲೆ ಅದನ್ನ ಜನರಿಗೆ ತಲುಪಿಸೋದಿದೆಯಲ್ಲ, ಅದು ತುಂಬಾ ಕಷ್ಟಕರ ಕೆಲಸ. ಸೊ ನಮ್ಮ ಮಾರ್ಕೆಟಿಂಗ್ ಹೆಡ್ ಪ್ರವೀಣ್ ಸರ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ರೀಚ್ ಆಗ್ತಿದೆ ಅಂಡ್ ಒಳ್ಳೆ ಗುಡ್ ರೆಸ್ಪಾನ್ಸ್ ಬರ್ತಿದೆ. So I am really very happy to be here and thank you so much. Please, November 29ಗೆ ನಮ್ಮ ಸಿನಿಮಾ ಬರ್ತಿದೆ, ಎಲ್ಲರೂ ನೋಡಿ ಅಂಡ್ ಆಶೀರ್ವಾದಿಸಿ. Thank you.
Okay, ನೀವೆಲ್ಲರೂ.